ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯೇ, ದೇವರ ಮಗನೇ ಮಗಳೇ, ಈ ಪರಿಶುದ್ಧವಾದ ಸಮಯ, ಈ ಪವಿತ್ರವಾದ ಸಮಯ ದೇವರ ಕೊಡುಗೆಯ ಸಮಯ. ದೇವರು ನಿನ್ನನ್ನು ಪ್ರೀತಿಸುತ್ತಾರೆ. ಆ ದೇವರ ಪ್ರೀತಿಯ ಮಾಧುರ್ಯವು ನಿನ್ನಲ್ಲಿ ಜೇನ ಹನಿಯಂತೆ, ಹಿಬ್ಬನಿಯಂತೆ ನಿನ್ನ ಮೇಲೆ ಸುರಿಯಲ್ಪಡುತ್ತಿದೆ. ಈ ಬೆಳಗಿನ ಸುಪ್ರಭಾತದಲ್ಲಿ ದೈವ ವಾಕ್ಯದ ಈ ಚಿಂತನೆ ನಿನ್ನ ಬಾಳಿಗೆ ಒಂದು ಪ್ರತಿಬಿಂಬವಾಗಿದೆ. ನಿನ್ನ ಬಾಳಿನ ಹೂದೋಟಕ್ಕೆ ಇದು ಫಸಲು ಕೊಡುವಂತ, ಆಕರ್ಷಣೆ ಆಗುವಂತ ಹೂತೋಟವಾಗಿದೆ. ಪ್ರಿಯರೇ, ನಾವು ಮನುಷ್ಯರ ಮುಂದೆ ನಡೆಯುತ್ತೇವೆ, ಮನುಷ್ಯರೊಂದಿಗೆ ಜೀವಿಸುತ್ತೇವೆ, ಕುಟುಂಬದಲ್ಲಿ ಜೀವಿಸುತ್ತೇವೆ, ಹಿತೈಷಿಗಳೊಂದಿಗೆ ಜೀವಿಸುತ್ತೇವೆ, ಬಂಧು ಮಿತ್ರಾದಿಗಳೊಂದಿಗೆ ನಾವು ಜೀವಿಸುತ್ತೇವೆ. ಆದರೆ ಅವರ ಬಳಿ ನಾವು ಯಾವುದಾದರೂ ಏನಾದರೂ ಒಂದು ಯಾಚಿಸುವಾಗ ನಾವು ಅವರಲ್ಲಿ ಹೇಳುವುದುಂಟು, ನಾನಿದನ್ನು ನಿಮಗೆ ಹಿಂತಿರುಗಿಸಿ ಕೊಟ್ಟು ಬಿಡುತ್ತೇನೆ, ನನಗೆ ಈ ಕೆಲಸವನ್ನು ಮಾಡಿದರೆ ನಾನು ನಿಮಗೆ ಮತ್ತೆ ಇದಕ್ಕೆ ಪ್ರತ್ಯುಪಕಾರವನ್ನು ನಾನು ಎಂದಿಗೂ ಮರೆಯುವುದಿಲ್ಲ ಎಂಬುದಾಗಿ ನಾವು ಆಶ್ವಾಸನೆಗಳನ್ನು ಕೊಡುತ್ತೇವೆ. ಮಾತ್ರವಲ್ಲ, ಯಾರಾದರೂ ಕಷ್ಟದಲ್ಲಿರುವಾಗ, ನಷ್ಟದಲ್ಲಿರುವಾಗ, ಸಮಸ್ಯೆಯಲ್ಲಿರುವಾಗ ನಾವು ಅವರನ್ನು ಹೋಗಿ ಸಂತೈಸುತ್ತೇವೆ. ಸಂತೈಸುವಾಗ ನಮ್ಮನ್ನು ನಾವು ಸಂತೈಸಿದಂತಹ ವ್ಯಕ್ತಿಗಳು ನಮ್ಮನ್ನು ನೋಡಿ ಸಂತೋಷಿಸುತ್ತಾರೆ. ಅಯ್ಯೋ, ನನ್ನ ಬಳಿ ಬಂದು ಇಂಥ ಸಮಯದಲ್ಲಿ, ಇಂಥ ಕಷ್ಟದಲ್ಲಿ ನನಗೆ ಸಹಾಯ ಮಾಡಿದರಲ್ಲ, ಇಂಥ ಒಂದು ಸನ್ನಿವೇಶದಲ್ಲಿ ನನ್ನ ಜೊತೆಯಲ್ಲಿದ್ದರಲ್ಲ, ನನ್ನನ್ನು ಇವರು ಬಿಟ್ಟು ಹೋಗಲಿಲ್ಲವಲ್ಲ ಎಂಬುವಂತಹ ಮನೋಭಾವನೆಯಿಂದ ಕೃತಜ್ಞತೆಯನ್ನು ತೋರಿಸುತ್ತಾರೆ. ಹೌದಲ್ಲ ನನ್ನ ಪ್ರಿಯ ಸಹೋದರನೇ ಸಹೋದರಿಯೇ, ನಾವು ಕಷ್ಟದಲ್ಲಿರುವವರನ್ನು ಹುಡುಕಿ ಹೋಗಬೇಕು, ನಷ್ಟದಲ್ಲಿರುವವರನ್ನ ಹುಡುಕಿ ಹೋಗಬೇಕು, ಸಮಾಧಾನವಿಲ್ಲದವರನ್ನ ಹುಡುಕಿ ಹೋಗಬೇಕು, ರೋಗ ರುಜಿನದಲ್ಲಿರುವವರನ್ನ ಹುಡುಕಿ ಹೋಗಬೇಕು, ಸಾಂತ್ವನವಿಲ್ಲದವರನ್ನ ಹುಡುಕಿ ಹೋಗಬೇಕು. ಹೀಗೆ ಜೀವಿತದಲ್ಲಿ, ಕುಟುಂಬದಲ್ಲಿ, ನೆರೆಹೊರೆಯವರಲ್ಲಿ ನಾವು ಅಸ್ವಸ್ಥರಾಗಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಗಳನ್ನ ಹುಡುಕಿ ಹೋಗಬೇಕು. ಇದೇ ಮಾನವೀಯ ಧರ್ಮ ಹಾಗೂ ವಿಶ್ವಾಸದ ಬುನಾದಿ. ಯಾಕೆಂದ್ರೆ ಒಬ್ಬ ವ್ಯಕ್ತಿಯು ಸಂಕಟದಲ್ಲಿರುವಾಗ ಅವನ ಬಳಿ ಹೋಗಿ ಕೊಡುವ ಸಾಂತ್ವನಕ್ಕಿಂತ ದೊಡ್ಡದು ಯಾವುದಿಲ್ಲ. ಹಣವೇ ಸಂಕಟದಲ್ಲಿ ಸಾಂತ್ವನವಲ್ಲ ಪ್ರಿಯರೇ, ನಾವು ನುಡಿಯುವ ಒಂದೊಂದು ಮಾತು ಸಹ ಸಾಂತ್ವನ. ನಾವು ಒಬ್ಬರಿಗಾಗಿ ಪ್ರಾರ್ಥಿಸುವ ಪ್ರಾರ್ಥನೆಯು ಸಾಂತ್ವನ. ಮನುಷ್ಯನಿಗೆ ಕೊಡುವ ಸಾಂತ್ವನಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಆದರೆ ಆ ಸಾಂತ್ವನದಲ್ಲಿ ಸ್ವಾರ್ಥವಿರಬಾರದು, ಸ್ವಾರ್ಥವಿರಬಾರದು. ಕೆಲವು ಬಾರಿ ನಾವು ನೋಡುತ್ತೇವೆ, ಒಬ್ಬರಿಗೆ ಏನಾದರೂ ಕೊಡಬೇಕು ಎಂದು ಹೇಳುವಾಗ ಅದನ್ನು ಕೊಡಲು ಸಾಧ್ಯವಾಗದೆ, ನಮ್ಮ ಕೈಯಲ್ಲಿ ಇಟ್ಟುಕೊಂಡು ಕೊಡಲು ಸಾಧ್ಯವಾಗದೆ ಸಾಂತ್ವನದ ನುಡಿಗಳನ್ನು ಆಡುವುದನ್ನು ನಾವು ನೋಡುತ್ತೇವೆ. ನೀವು ಸಹ ಅಥವಾ ನಾನು ಸಹ ಇಂಥ ಒಂದು ಸ್ವಭಾವದಲ್ಲಿ ಇರಬಹುದು.
ನಮ್ಮ ಮುಂದೆ ಬಂದು ಅಂಗಲಾಚುವಾಗ ನಾವು ಅವರಿಂದ ದೂರ ಆಗುವುದನ್ನ ನೀವು ಪರಿಗಣಿಸಿರಬಹುದು. ದುಃಖದಲ್ಲಿರುವವರನ್ನ ಇನ್ನೂ ದುಃಖಿಸಬೇಡ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಮನನೊಂದವನನ್ನು ಇನ್ನೂ ಮನನೋಯಿಸಬೇಡ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಪ್ರಿಯರೇ, ನಾವು ಈ ಬೆಳಗಿನ ಸುಪ್ರಭಾತದಲ್ಲಿ ಈ ಚಿಂತನೆಯಲ್ಲಿ ಒಂದಾಗುತ್ತಾ ಇದ್ದೇವೆ. ನಾವು ಯಾರ ಬಳಿ ಹೋಗಿ ಅಂಗಲಾಚಿದರೂ ಕೊಡುತ್ತಾರೆ ಎಂಬ ವಿಶ್ವಾಸದಲ್ಲಿ ಹೋಗಿ ಅಂಗಲಾಚುತ್ತೇವೆ. ಹಾಗೆ ಸಂಕಟದಲ್ಲಿರುವವರನ್ನ ಹೋಗಿ ನಾವು ಸಂಧಿಸುವಾಗ ಆ ಸಂಕಟದಲ್ಲಿರುವವರು ನಮ್ಮನ್ನು ನೋಡಿ ಸಂತೋಷಿಸುತ್ತಾರೆ, ನಮ್ಮನ್ನು ಗೌರವಿಸುತ್ತಾರೆ, ನಮ್ಮನ್ನು ಸನ್ಮಾನಿಸುತ್ತಾರೆ. ನಾವು ಸಂಧಿಸಿದಂತಹ ವ್ಯಕ್ತಿಗಳು ಎಂದಿಗೂ ನಮ್ಮನ್ನು ಮರೆಯುವುದಿಲ್ಲ. ಪ್ರಿಯ, ಅದಕ್ಕಾಗಿ ಕೀರ್ತನೆಗಾರನ ನುಡಿಗಳನ್ನು ನಾವು ಧ್ಯಾನಿಸುವುದಾದರೆ, ಕೀರ್ತನೆಗಾರ ಹೇಳುತ್ತಾನೆ 66ನೇ ಅಧ್ಯಾಯದಲ್ಲಿ 14ನೇ ವಾಕ್ಯದಲ್ಲಿ, ಪೂರೈಸುವೆನು ಬಾಯಾರೆ ಮಾಡಿದ ಹಾರೈಕೆಯನ್ನು, ಸಂಕಟ ಕಾಲದಲ್ಲಿ ನಾ ಮಾಡಿದ ವೃತ್ತವನ್ನು. ಪೂರೈಸುವೆನು ಬಾಯಾರೆ ಮಾಡಿದ ಹರಕೆಯನ್ನು, ಸಂಕಟ ಕಾಲದಲ್ಲಿ ನಾ ಮಾಡಿದ ವೃತ್ತವನ್ನು. ಹಾಗೆ ದೇವರ ಮುಂದೆಯೂ ಸಹ ನಾವು ನಮ್ಮ ಎಲ್ಲವನ್ನ ಪೂರೈಸುವಂತಹ, ನಮ್ಮ ಎಲ್ಲ ವಿಧವಾದಂತಹ ಸಂಕಟಗಳಲ್ಲಿ, ನಾವು ಮಾಡಿದಂತಹ ವೃತ್ತಗಳಲ್ಲಿ, ಉಪವಾಸ ಪ್ರಾರ್ಥನೆಗಳಲ್ಲಿ, ನಾವು ಮಾಡಿದಂತಹ ಪ್ರತಿಯೊಂದು ಪ್ರಾರ್ಥನೆಗೂ ದೇವರು ಸದುತ್ತರವನ್ನು ಕೊಡುತ್ತಾರೆ. ಆದರೆ ಅದು ದೇವರಿಗೆ ಮೆಚ್ಚುಗೆಯಾಗಿಯೂ, ದೈವ ಪದ್ಧತಿಗೆ ಅನುಸಾರವಾಗಿಯೂ, ದೈವ ಚಿತ್ತಕ್ಕನುಸಾರವಾಗಿಯೂ ಅದು ಸತ್ಯಪರವಾಗಿ ಇರುವುದಾದರೆ ಖಂಡಿತವಾಗಿಯೂ ದೇವರು ನಾವು ಬಾಯಾರೆ ಮಾಡಿದಂತಹ ಹರಕೆಯನ್ನ ಪೂರೈಸುವರು. ಪ್ರೀಸಲು ಪ್ರೀಸಲು. ಹೌದು ಪ್ರಿಯರೇ, ದೇವರು ಪೂರೈಸುವಂತಹ, ನಾವು ಮಾಡಿದಂತಹ ಹರಕೆಯನ್ನು ದೇವರು ಪೂರೈಸುತ್ತಾರೆ, ಖಂಡಿತವಾಗಿ ಪೂರೈಸುತ್ತಾರೆ. ಆದರೆ ಅದಕ್ಕೆ ಷರತ್ತುಗಳುಂಟು. ನಾನು ಬೇಡವಾದುದನ್ನೆಲ್ಲ ಕೇಳುವಾಗ ಅದು ಪೂರೈಕೆ ಆಗುವುದಿಲ್ಲ, ಅಥವಾ ನನಗೆ ಅದು ವಿಘ್ನವಾದದ್ದಾದರೆ ಅದು ಸಹ ನನಗೆ ಅದು ಸಿಗುವುದಿಲ್ಲ. ದೇವರಿಗೆ ಗೊತ್ತುಂಟು ನನಗೂ ನಿನಗೂ ಬೇಕಾದದ್ದು ಏನು, ಯಾವ ಹರಕೆಯನ್ನು ಮಾಡುವಾಗ ಯಾವುದನ್ನು ಕೊಡಬೇಕು ಎಂಬುದು ದೇವರಿಗೆ ಚೆನ್ನಾಗಿ ಗೊತ್ತುಂಟು. ಯಾಕೆಂದ್ರೆ ನಾವು ನರಮನುಷ್ಯರು, ನಮಗೆ ಗೊತ್ತಿಲ್ಲ. ಕೆಲವು ಸಾರಿ ನಾವು ಮಾಡುವ ಹರಕೆಗಳಲ್ಲಿ ವಿಘ್ನವಿರುತ್ತದೆ, ನಾವು ಮಾಡುವ ಹರಕೆಗಳಲ್ಲಿಯೇ ನಮಗೆ ದೋಷವಿರುತ್ತದೆ, ನಾವು ಮಾಡುವ ಹರಕೆಗಳಲ್ಲಿಯೇ ಅದರಿಂದ ಗಂಡಾಂತರಗಳಿರುತ್ತದೆ ಹಾಗೂ ಮರಣವಿರುತ್ತದೆ, ಅವಮಾನವಿರುತ್ತದೆ, ಹೋರಾಟವಿರುತ್ತದೆ. ದೇವರ ಮಗನಾಗಿ ಮಗಳಾಗಿರುವಂತಹ ನೀನು ಮಾಡುವ ಹರಕೆ ದೇವರಿಗೆ ಮೆಚ್ಚುಗೆ ಆದದ್ದು ಎಂಬುದಾದರೆ ಮಾತ್ರವೇ, ನಿನಗೆ ಒಳಿತಾದದ್ದು ಎಂಬುದಾದರೆ ಮಾತ್ರವೇ ದೇವರು ಅವುಗಳನ್ನು ನಿನಗೆ ಕೊಡಲು ಸಮ್ಮತಿಸುತ್ತಾರೆ. ಸಂಕಟ ಕಾಲದಲ್ಲಿ ನೀನು ಮಾಡಿದಂತಹ ವ್ರತಗಳಿಗೆ ಖಂಡಿತವಾಗಿ ಉತ್ತರವಿದೆ. ನೀನು ಸಂಕಟದಲ್ಲಿ ಏನೆಲ್ಲ ಕೇಳಿಕೊಳ್ಳುತ್ತೀಯೋ, ನೀನು ಸಂಕಟದಲ್ಲಿ ದೇವರ ಮುಂದೆ ಕುಳಿತುಕೊಂಡು ಮಂಡಿ ಊರಿ ಕರಗಳನ್ನೆತ್ತಿ ಸ್ತುತಿಸಿ ಪ್ರಾರ್ಥಿಸಿ ಕಣ್ಣೀರಿನಿಂದ ಗೋಳಾಡುವುದೆಲ್ಲವನ್ನ ದೇವರು ಖಂಡಿತವಾಗಿ ಕೊಡ್ತಾರೆ. ಯಾಕೆಂದ್ರೆ ನೀನು ಸಂಕಟದಲ್ಲಿದ್ದು ನೀ ಮೊರೆ ಇಡುವೆ, ಸಂಕಟದಿ ನಾ ಮೊರೆ ಇಡಲು ಸರಿದಾರಿಯ ತೋರುವೆನು ಎಂಬುದಾಗಿ ನಾವು ವಚನದಲ್ಲಿ ನಾವು ನೋಡುತ್ತೇವೆ.
ಸಂಕಟದಲ್ಲಿ ಮೊರೆ ಇಡುವ ಯಾರೊಬ್ಬರ ಪ್ರಾರ್ಥನೆಯನ್ನು ದೇವರು ತಿರಸ್ಕರಿಸುವುದಿಲ್ಲ. ಕೇಳುವ ಹರಕೆಯಲ್ಲಿ ಅದನ್ನು ತಿರಸ್ಕಾರವಿರಬಹುದು, ಆದರೆ ಸಂಕಟದಲ್ಲಿ ಮೊರೆ ಇಡುವವನ ಯಾವ ವ್ಯಕ್ತಿಯ ಕೂಗನ್ನು ದೇವರು ಕೇಳದೇ ಇರುವುದಿಲ್ಲ. ಅದಕ್ಕೆ ಖಂಡಿತವಾಗಿ ಸದುತ್ತರವನ್ನು ಕೊಡುತ್ತಾರೆ. ಯಾಕೆಂದರೆ ದೇವರು ನಿನ್ನನ್ನು ಹೆಚ್ಚು ಹೆಚ್ಚಾಗಿ, ಹೆಚ್ಚು ಹೆಚ್ಚಾಗಿ, ಈ ಲೋಕದಲ್ಲಿ ಎಲ್ಲರಿಗಿಂತ ಹೆಚ್ಚಾಗಿ ನಿನ್ನನ್ನು ಪ್ರೀತಿಸುತ್ತಾರೆ. ನಿನ್ನ ಸಂಕಟ ದೇವರಿಗೆ ಗೊತ್ತುಂಟು, ನಿನ್ನ ಕಣ್ಣೀರು ದೇವರಿಗೆ ಗೊತ್ತುಂಟು. ಆದರೆ ನೀನು ಆ ದೇವರ ಮುಂದೆ ಹೋಗುವಾಗ ಎಷ್ಟು ಪ್ರಾಮಾಣಿಕನಾಗಿ ದೇವರ ಮುಂದೆ ನಿನ್ನ ಸಂಕಟವನ್ನು ಹೇಳಿಕೊಳ್ಳುತ್ತೀಯಾ, ಎಷ್ಟು ಪಶ್ಚಾತ್ತಾಪದ ನಿಮಿತ್ತವಾಗಿ ನಿನ್ನ ಸಂಕಟಗಳನ್ನು ದೇವರ ಮುಂದೆ ನೀನು ಹೇಳಿಕೊಳ್ಳುತ್ತೀಯಾ ಎಂಬುದೇ ಮುಖ್ಯ. ದೇವರು ಕರುಣಾಮಯಿ, ದೇವರು ಪ್ರೀತಿ ಸ್ವರೂಪಿ. ದೇವರು ನಿನ್ನನ್ನು ಹಗಲು ರಾತ್ರಿ 365 ದಿನವೂ ನೀನು ಜನಿಸಿದಂಥ ತಾಯಿಯ ಗರ್ಭದಲ್ಲಿ ಜನಿಸಿದಂತಹ ದಿನದಿಂದ ನಿನ್ನ ಸಾಯುವ ಕ್ಷಣದವರೆಗೂ ನನ್ನನ್ನು ನಿನ್ನನ್ನು ನೋಡುತ್ತಲೇ ಇರುತ್ತಾರೆ. ಓ ನನ್ನ ಸಹೋದರ ಸಹೋದರಿ, ಅದರಿಂದ ನಿನ್ನ ಸಂಕಟಕ್ಕೆ, ನಿನ್ನ ಸಂಕಟದಲ್ಲಿ ನೀನು ನಿನ್ನ ದೇವರ ಮುಂದೆ ಮೊರೆ ಇಡುವಾಗ ಖಂಡಿತವಾಗಿಯೂ ದೇವರು ನಿನ್ನ ಸ್ವರವನ್ನು ಕೇಳಿ ಸದುತ್ತರವನ್ನು ಕೊಡುವರು. ಹಾಗೆಯೇ ನೀನು ನಿಜವಾಗಿ ವಿಶ್ವಾಸದಿಂದ ಪ್ರೀತಿಸುವಂತಹ ವ್ಯಕ್ತಿಗಳು ಯಾರೇ ಆಗಿರಬಹುದು, ನಿನ್ನನ್ನು ನಿಜವಾಗಿ ಆದರಿಸುವಂತಹ ವ್ಯಕ್ತಿಗಳು ಯಾರೇ ಆಗಿದ್ದರು, ನಿನ್ನ ಸಂಕಟದ ಸಮಯದಲ್ಲಿ ಅವರು ನಿನ್ನ ಕೈಗಳನ್ನು ಹಿಡಿಯುವರು. ನಿನ್ನ ಸಂಕಟದ ನಿಮಿತ್ತ ದಿನಗಳಲ್ಲಿ ನಿನ್ನನ್ನು ಸಾಂತ್ವನ ಕೊಡುವರು. ನಿನ್ನ ಸಂಕಟದ ದಿನಗಳಲ್ಲಿ ಅವರು ನಿನಗೆ ಸಂತೋಷವನ್ನು ಕೊಡುವರು. ನಿನ್ನ ಸಂಕಟದ ದಿನದಲ್ಲಿ ಅವರು ನಿನಗೆ ಆಶ್ರಯವನ್ನು ಕೊಡುವರು. ನಿನ್ನ ಸಂಕಟದ ದಿನದಲ್ಲಿ ನಿನಗೆ ಬೇಕಾದುದನ್ನು ಮಾಡುವರು. ನಿನ್ನನ್ನು ಪ್ರೀತಿಸುವಂತಹ ವ್ಯಕ್ತಿಗಳು ನೀನು ದೂಷಿಸಬಹುದು, ನಿಂದಿಸಿರಬಹುದು, ತಿರಸ್ಕರಿಸಿರಬಹುದು, ತೆಗಳಿರಬಹುದು, ಏನೆಲ್ಲ ಅವಮಾನ ಪಡಿಸಿರಬಹುದು, ಆದರೆ ನಿನ್ನನ್ನು ಪ್ರೀತಿಸುವ ವ್ಯಕ್ತಿಯು ಎಂದಿಗೂ ನಿನ್ನ ಸಂಕಟದಲ್ಲಿ ಬಿಟ್ಟು ಹೋಗಲಾರನು. ನೀನು ಮಾಡಿದ ತಪ್ಪನ್ನು ಅವನು ಹಿಡಿದುಕೊಂಡು ನಿನ್ನ ಸಂಕಟದಲ್ಲಿ ನಿನ್ನ ನಾಶವಾಗಬೇಕೆಂದು ಎಣಿಸನು. ಯಾಕೆಂದರೆ ಅವನು ದೈವ ಸ್ವರೂಪಿಯಾಗಿರುತ್ತಾನೆ, ದೈವ ಸ್ವರೂಪಿಯಾಗಿರುತ್ತಾಳೆ. ಅದರಿಂದ ನನ್ನ ಸಹೋದರನೇ ಸಹೋದರಿಯೇ, ಬಾಂಧವ್ಯವೆಂಬುದು, ದೇವರ ಪ್ರೀತಿ ಎಂಬುದು ನಮ್ಮೆಲ್ಲರಲ್ಲಿ ಈ ಸಂಕಟ ಸಮಯದಲ್ಲಿ ಪ್ರಕಟವಾಗುತ್ತದೆ. ಸಂಕಟದ ದಿನಗಳಲ್ಲಿ ನಮಗೆ ಒಂದು ನಿಜವಾದ ಮಿತ್ರನ, ಮಿತ್ರಳ, ಕುಟುಂಬಸ್ಥರ, ನೆರೆಯವರ ಬಾಂಧವ್ಯದ ಅನುಭವಗಳು ನಮಗಾಗುತ್ತದೆ. ಮಾತ್ರವಲ್ಲ, ಅದಕ್ಕಿಂತ ಹೆಚ್ಚಿತವಾಗಿ ಸಂಕಟದಲ್ಲಿ ದೇವರು ನನ್ನೊಡನೆ ಇದ್ದಾರೆ ಎಂಬುವ ಸತ್ಯ ಅರಿವಾಗುತ್ತದೆ. ಪ್ರಿಯರೇ, ಈ ಸಂಕಟದ ಸಮಯದಲ್ಲಿ ನನಗೆ ಸದುತ್ತರವನ್ನು ಕೊಟ್ಟು ನನಗೆ ಬೇಕಾದದನ್ನು ಕೊಡುವರು ದೇವರು. ಆದರೆ ಯಾರ ಮೂಲಕವಾಗಿ? ಮನುಷ್ಯನ ಮೂಲಕವಾಗಿ, ವ್ಯಕ್ತಿಗಳ ಮೂಲಕವಾಗಿ. ಆದ್ದರಿಂದ ನನ್ನ ಮುಂದೆ ಇರುವ ಯಾವ ವ್ಯಕ್ತಿಯನ್ನು ನಾನು ತಿರಸ್ಕರಿಸುವಂತಿಲ್ಲ, ಬಹಿಷ್ಕರಿಸುವಂತಿಲ್ಲ, ಅವರ ಬಗ್ಗೆ ಕೆಟ್ಟದನ್ನು ಮಾತನಾಡುವಂತಿಲ್ಲ, ತೀರ್ಪು ಕೊಡುವಂತಿಲ್ಲ, ಅವರನ್ನು ದೂಷಿಸಿ ನಿಂದಿಸುವಂತಿಲ್ಲ. ಯಾಕೆಂದರೆ ದೇವರು ನಿಯೋಜಿಸಿ ಆಯೋಜಿಸಿದಂಥ ವ್ಯಕ್ತಿ ನಿನ್ನ ಸಂಕಟದಲ್ಲಿ ಯಾರು ಎಂಬುದು ನಿನಗೆ ಗೊತ್ತಿರುವುದಿಲ್ಲ. ಅದರಿಂದ ಆ ಪ್ರಭುವಿನಲ್ಲಿ ಪ್ರಾರ್ಥಿಸು, ಆ ಪ್ರಭುವಿನಲ್ಲಿ ಧ್ಯಾನಿಸು. ಕೀರ್ತನೆಗಾರ ಹೇಳುತ್ತಾನೆ, 66ನೇ ಅಧ್ಯಾಯ 14ನೇ ವಚನ, ಪೂರೈಸುವೆನು ಬಾಯಾರೆ ಮಾಡಿದ ಹರಕೆಯನ್ನು, ಸಂಕಟ ಕಾಲದಲ್ಲಿ ನಾ ಮಾಡಿದ ವ್ರತವನ್ನು. ಪೂರೈಸುವೆನು ಬಾಯಾರೆ ಮಾಡಿದ ಹರಕೆಯನ್ನು, ಸಂಕಟ ಕಾಲದಲ್ಲಿ ನಾ ಮಾಡಿದ ವ್ರತವನ್ನು. ಪ್ರಭುವಿನ ವಾಕ್ಯ ದೇವರಿಗೆ ಕೃತಜ್ಞತೆ ಸಲ್ಲಲಿ. ಹೌದು ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರು ಪ್ರೀತಿ ಸ್ವರೂಪಿ. ದೇವರು ಪ್ರೀತಿ ಸ್ವರೂಪಿ. ಆ ದೇವರ ಪ್ರೀತಿ ಸ್ವರೂಪಿ, ಆ ದೇವರ ಪ್ರೀತಿ ಸ್ವರೂಪಿಯ ಆ ಪುಣ್ಯತೆಯನ್ನು ನಾವು ಸವಿದು ಕೃತಜ್ಞತೆಯನ್ನು ಸಲ್ಲಿಸೋಣ. ಅಪ್ಪ ತಂದೆಯೇ, ಸ್ತೋತ್ರ ಸ್ವಾಮಿ ದೇವ. ಈ ಬೆಳಗಿನ ಸುಂದರ ಜಾವದಲ್ಲಿ ಈ ಚಿಂತನೆಗಳ ಮೂಲಕವಾಗಿ ಒಂದಾಗಿ ಪ್ರಾರ್ಥಿಸುತ್ತಿರುವಂತಹ ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿರಿ. ಇವರ ಕುಟುಂಬದ ಮೇಲೆ, ಇವರ ಮಕ್ಕಳ ಮೇಲೆ, ಹೆತ್ತವರ ಮೇಲೆ, ಒಡಹುಟ್ಟಿದವರ ಮೇಲೆ, ಬಂಧು ಬಾಂಧವ್ಯಗಳ ಮೇಲೆ ಕರುಣೆ ತೋರಿರಿ ಸ್ವಾಮಿ. ಇವರ ಸಂಕಟ ಕಾಲದಲ್ಲಿ ಇವರು ಮೊರೆ ಇಡುವಾಗ ಇವರಿಗೆ ಸದುತ್ತರವನ್ನು ಕೊಡಿರಿ ಸ್ವಾಮಿ. ಹಾಗೂ ಇವರ ಮುಂದಿರುವಂತಹ ವ್ಯಕ್ತಿಗಳಿಂದ ಇವರ ಸಾಂತ್ವನವನ್ನು ಪಡೆಯುವಂತೆ ಮಾಡಿರಿ ಸ್ವಾಮಿ. ಇವರ ಜೀವನದ ಜಿಗುಪ್ಸೆಗಳಲ್ಲಿ, ಇವರ ಜೀವನದ ಸೋಲುಗಳಲ್ಲಿ, ಸಾಲಗಳಲ್ಲಿ, ಬೇನೆಗಳಲ್ಲಿ, ಬವಣೆಗಳಲ್ಲಿ, ದಾರಿದ್ರ್ಯಗಳಲ್ಲಿ, ರೋಗಗಳಲ್ಲಿ ಸ್ವಾಮಿ, ಇವರ ಸಂಕಟ ಕಾಲದಲ್ಲಿ ಸ್ವಾಮಿ, ಇವರನ್ನು ಸಂರಕ್ಷಿಸಲು ನಿಮ್ಮ ದೂತರಂತೆ ಸ್ವಾಮಿ, ಇವರ ಮುಂದೆ ಇವರ ನೆರೆಹೊರೆಯವರನ್ನು, ಬಂಧು ಮಿತ್ರಾದಿಗಳನ್ನು, ಮಿತ್ರರನ್ನು ಕಳುಹಿಸಿಕೊಡಿರಿ ಸ್ವಾಮಿ. ಅಪ್ಪ, ಈ ದಿನದಲ್ಲಿ ಇವರು ಮಾಡುವ ಕಾರ್ಯಗಳು, ಕೆಲಸಗಳು ಸಫಲವಾಗಲಿ. ಇವರನ್ನು ಪ್ರೀತಿಸುವವರು, ದ್ವೇಷಿಸುವವರು, ಇವರನ್ನು ತಿರಸ್ಕರಿಸುವವರು, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರು ಸ್ವಾಮಿ, ಇವರನ್ನು ಸಹಾಯ ಮಾಡುವವರೆಲ್ಲರನ್ನು ಆಶೀರ್ವದಿಸಿರಿ. ಇವರ ಪತಿ, ಪತ್ನಿ, ಮಕ್ಕಳು, ಹೆತ್ತವರು, ಒಡ ಹುಟ್ಟಿದವರೆಲ್ಲರನ್ನು ಆಶೀರ್ವದಿಸಿರಿ ಸ್ವಾಮಿ. ಈ ದಿನದ ಪ್ರಯಾಣಗಳನ್ನು ಆಶೀರ್ವದಿಸಿರಿ, ಈ ದಿನದ ಕೆಲಸಗಳನ್ನು ಆಶೀರ್ವದಿಸಿರಿ. ಅಪ್ಪ, ಇವರ ಮನಸ್ಸು, ಹೃದಯ, ಆತ್ಮ, ಶರೀರ, ಚಿಂತನೆ, ಯೋಚನೆ, ಭಾವನೆ ಎಲ್ಲವನ್ನು ಆಶೀರ್ವದಿಸಿ, ನಿಮ್ಮ ಪವಿತ್ರಾತ್ಮರಿಂದ ತುಂಬಿ ಅನುಗ್ರಹಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರ ಆತ್ಮನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ. ಆಮೇನ್, ಆಮೇನ್.